ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಘನಘೋರ ದುರಂತ, ಕಣ್ಣೆದುರೆ ನೀರಿನಲ್ಲಿ ಕೊಚ್ಚಿ ಹೋದ ಇಡೀ ಕುಟುಂಬ. ಮಹಾರಾಷ್ಟ್ರದ ಲೋನಾವಲ ಬಳಿ ಬುಸಿ ಅಣೆಕಟ್ಟು ನೋಡಲು ತೆರಳಿದ ಒಂದೇ ಕುಟುಂಬದ ಒಂಬತ್ತು ಜನ ನದಿಯಲ್ಲಿ ಕೊಚ್ಚಿ ಹೋದ ಹೃದಯ ವಿದ್ರಾವಕ ಘಟನೆ ಜರುಗಿದೆ. ಸೆಲ್ಫಿ ಫೋಟೋ ತೆಗೆದುಕೊಳ್ಳಲು ನಡು ನೀರಿಗೆ ಇಳಿದ ಈ ಕುಟುಂಬದ ಸದಸ್ಯರು ಇದೇ ಸಂದರ್ಭದಲ್ಲಿ ಬುಸಿ ಡ್ಯಾಂನಿಂದ ಹೆಚ್ಚುವರಿ ನೀರನ್ನ ಹೊರಬಿಡಲು ಗೇಟ್ ಓಪನ್ ಮಾಡಲಾಗಿದೆ. ಇದ್ದಕ್ಕಿದ್ದಂತೆಯೇ ನೀರಿನ ಹರಿವು ಹೆಚ್ಚಳವಾಗಿ ನೀರಿನ ರಭಸಕ್ಕೆ ಒಂಬತ್ತು ಜನರ ತಂಡ, ಇಡೀ ಕುಟುಂಬದ ಸದಸ್ಯರು ಜನರ ಕಣ್ಣೆದುರೇ ಕೊಚ್ಚಿ ಹೋಗಿದ್ದಾರೆ. ಕೊಚ್ಚಿ ಹೋದವರಲ್ಲಿ ಐದು ಜನ ಸಾವಿಗೀಡಾಗಿದ್ದು, ಮೂರು ಜನ ಈಜಿ ದಡ ಸೇರುವ ಮೂಲಕ ಬದುಕುಳಿದಿದ್ದು, ಓರ್ವ ಮಗುವನ್ನು ಕೂಡ ಸ್ಥಳೀಯರು ರಕ್ಷಣೆ ಮಾಡಿ ಜೀವ ಉಳಿಸಿದ್ದಾರೆ. ಒಟ್ಟಾರೆಯಾಗಿ ಇದೊಂದು ಘನಘೋರ ದುರಂತವಾಗಿದ್ದು, ಇಡೀ ಕುಟುಂಬದ ಸದಸ್ಯರು ಜೀವ ರಕ್ಷಣೆಗಾಗಿ ಐದಾರು ನಿಮಿಷ ಹರಿಯುವ ನಡು ನೀರಲ್ಲಿ ನಿಂತು ಚೀರಾಟದೊಂದಿಗೆ ಅಂಗಲಾಚಿದ್ರೂ ಕೂಡ ಈ ಸಮಯದಲ್ಲಿ ಯಾರಿಂದಲೂ ಸಹಾಯ ಮಾಡಲು ಸಾಧ್ಯವಾಗದೆ ವಿಧಿಯ ಆಟಕ್ಕೆ ಐದು ಜನ ಬಲಿಯಾಗಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
पकड़ के रखो, पकड़ के रखो। रुको, रुको, कुछ नहीं होगा।